ಸ್ಯಾಂಡಲ್ವುಡ್ನ ಸ್ಟಾರ್ ನಟರನ್ನೆಲ್ಲರನ್ನೂ ಕೂಡ ಹೆದರ್ಸಿರ್ತಕ್ಕಂತಹ ಕಂಚಿನ ಕಂಠದ ಖಳನಟ Ravishankar ಅವರು ಈಗ ಪಾಪ ಚಿಕ್ಕಣ್ಣವ್ರಿಗೂ ಕೂಡ ವಿಲನ್ ಆಗ್ಬಿಟ್ಟಿದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸೋಣ. ಸದ್ಯಕ್ಕೆ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಜರ್ನಿ ಬಗ್ಗೆ ಮಾತಾಡ್ಸೋಣ. ಸರ್, ನೀವು ಸಹಜವಾಗಿ ಸ್ಟಾರ್ ನಟರನ್ನೆಲ್ಲರನ್ನೂ ಹೆದರ್ಸಿರೋದು ನೋಡಿದ್ದೀವಿ, ಪಾಪ ಚಿಕ್ಕಣ್ಣ ಅವ್ರನ್ನೂ ಹೆದರ್ಸ್ತಾ ಇದ್ದೀರಿ ಸರ್. ಉಪಾಧ್ಯಕ್ಷದಲ್ಲಿ ನಿಮ್ಮ ಸ್ಪೆಷಲ್ ಪಾತ್ರದ ಬಗ್ಗೆ ಹೇಳೋದಾದ್ರೆ ಸರ್.
ಎಸ್ ಎಸ್ ಫಸ್ಟು ಅಧ್ಯಕ್ಷ ಪಾರ್ಟ್ ಟೂ ಇದು ಉಪಾಧ್ಯಕ್ಷ. ಸೊ ಅಧ್ಯಕ್ಷ ಅಂದರೆ ಅದು ನಮ್ಮ ಫ್ಯಾಮಿಲಿ. ಸಿ ಶಿವರುದ್ರೇಗೌಡ ಅಂದರೆ ನಾನು, ಲಕ್ಷ್ಮಿ ನನ್ನ ಹೆಂಡತಿ, ವೀಣಾ ಸುಂದರ್ ಅವ್ರ ಕ್ಯಾರೆಕ್ಟ್ರು. ಹಾಗೆ ನಮ್ಮ ಬ್ಯಾಚ್ ಒಂದಿದೆ, ಬಕೆಟ್ ಬ್ಯಾಚ್, ನಮ್ಮ ಮಯೂರ್ ಅವರಾಗಿರಲಿ, ನಾಯ್ಡು, ಅರಸು. ಸೊ ಅದೇನೋ ಒಂದು ಫ್ಯಾಮ್ಲಿ ಥರ ನಾವು ಅಧ್ಯಕ್ಷದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಅದು ಒಂದು ದೊಡ್ಡ ಹಿಟ್ಟು ಬೇರೆ ಆಗಿದೆ, ಜನ ಆಶೀರ್ವಾದ ಸಿಕ್ಕಿದೆ. ಹಾಗೆ ಉಪಾಧ್ಯಕ್ಷ ಉಪಾಧ್ಯಕ್ಷ ಅಂದ ತಕ್ಷಣ ತುಂಬ ಸಂತೋಷ ಆಯಿತು. ಅದರಲ್ಲೂ ನಮ್ಮ ಚಿಕ್ಕಣ್ಣ ಹೀರೋ ಅಂದರೆ was very very happy. So ಇಮಿಡಿಯೇಟಾಗಿ ಪಿಕ್ಚರ್ನ ಒಪ್ಕೊಂಡು, ಅದು ನಮ್ಮ ಬ್ಯಾನರು ಉಮಾಪತಿಯವರು, ಸೊ ನಮ್ಮ ಡೈರೆಕ್ಟ್ರು ಅನಿಲ್ ಅವರು, ಸೊ ಟೋಟಲ್ ಇದು ನಮ್ಮದು ಅನ್ನೋ ಒಂದು ಭಾವನೆ ಬಂತು. ಸೊ ಇಮಿಡಿಯೇಟಾಗಿ ಒಪ್ಕೊಂಡೆ. ಆ್ಯಂಡ್ ಫ್ಯಾಂಟಾಸ್ಟಿಕ್ ಕ್ಯಾರೆಕ್ಟ್ರು. ಅದೇ ಅಂದರೆ ಪಾರ್ಟ್ ಒನ್ ಅಂದರೆ ಪಾರ್ಟ್ ಒನ್ ಅಂದರೆ ಅಲ್ಲಿಂದ ಶುರುವಾಗುತ್ತೆ, ಇದು ಸೀಕ್ವಲ್ ಇದು. ಸೊ ನನ್ನ ಕ್ಯಾರೆಕ್ಟ್ರು ಅದೇ ಶಿವರುದ್ರೇಗೌಡ. ಸೊ ಬಟ್ ನಮ್ಮ ರೈಟರು ಚಂದ್ರಮೋಹನ್ ಅವರು ತುಂಬ ಚೆನ್ನಾಗಿ ಅದನ್ನು ನಮ್ಮ ಅನಿಲ್ ಅವರೆಲ್ಲ ಕೂತ್ಕೊಂಡು ಫೈನಲ್ ಪಾಲಿಷ್ ಮಾಡಿ, ಅನಿಲ್ ಅವರು ಡೈರೆಕ್ಟ್ರು ಡೈರೆಕ್ಷನ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ.
ಸರ್, ಅದೇ ಸಹಜವಾಗಿ ನಾನು ಹೇಳ್ದಾಗೆ ನೀವೆಲ್ಲ ಸ್ಟಾರ್ ನಟರನ್ನೆಲ್ಲ ಹೆದರ್ಸೋದು ನೋಡಿದೀವಿ, ಅವ್ರ ಜೊತೆ ಫೈಟ್ ಮಾಡಿರೋದೆಲ್ಲ ನೋಡಿದ್ವಿ. ಪಾಪ ಚಿಕ್ಕಣ್ಣನ ಹೆದರ್ಸೋಂಥದ್ದು ಹೆಂಗೆ ಸರ್ ಅಂತ?
ಅದಕ್ಕೆ ಫಸ್ಟ್ ಕ್ರೆಡಿಟ್ ನಮ್ಮ ರೈಟರ್ಗೂ ನಮ್ಮ ಡೈರೆಕ್ಟರ್ ಕೊಡಬೇಕು. ಪ್ಲಸ್ ಎದುರಿಸಿದ್ದೀನಿ ಅಂದರೆ ಆ್ಯಕ್ಚುಲಿ ಈ ಕ್ಯಾರೆಕ್ಟ್ರೇ ಒಂದು ಡಿಫ್ರೆಂಟ್ ಕ್ಯಾರೆಕ್ಟ್ರು. Because ನಿಮಗೆ ಅಧ್ಯಕ್ಷ ನೋಡಿರ್ತೀರ. ಸೊ ಇವನೇನು ವಿಲನ, ಇವನು ಒಳ್ಳೆಯವನ, ಇವನು ಕಾಮಿಡಿಯನ ಅನ್ನೋದೇ ಒಂದು ಸಸ್ಪೆನ್ಸ್ ಮ್ಯಾಟ್ರ್. ಅದು ಕ್ಲೈಮ್ಯಾಕ್ಸಲ್ಲಿ ಬ್ರೇಕ್ ಆಗುತ್ತೆ ಅದು. ಹಾಗೆ ಈ ಪಿಕ್ಚರ್ ಕೂಡ ಹಂಗೆ ಕ್ಯಾರಿ ಕ್ಯಾರಿ ಔಟ್ ಮಾಡಿದ್ದಾರೆ. ಆ್ಯಂಡ್ ಹೆದರ್ಸಿದ್ದೀನಿ ಅಂದರೆ ಡೈಲಾಗ್ಸಲ್ಲಿ ಚಿಕ್ಕನೂ ತುಂಬ ಪಂಚ್ಗಳು ಕೊಟ್ಟು ನನ್ನನ್ನು ಹೆದರ್ಸಿದ್ದಾನೆ ಚಿಕ್ಕ ಆ್ಯಕ್ಚುಲಿ.